ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಇದರ ವಿಚಾರಣೆ ನಾಳೆ ನಡೆಯುತ್ತೆ. ಸ್ನೇಹಮಯಿ ಕೃಷ್ಣ ಎಂಬುವರಿಂದ ಖಾಸಗಿ ದೂರು ದಾಖಲಾಗಿದೆ. ಮೂಡಾಗೆ ಸಂಬಂಧಿಸಿದಂತೆ ದಾಖಲೆ ಸಮೇತ PCR ಸಲ್ಲಿಕೆ ಆಯಿತು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟಲ್ಲಿ ದೂರು ಸಲ್ಲಿಕೆ ಆಗಿದೆ. ನಾಳೆಗೆ ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರು, ಇದು ಖಾಸಗಿ ದೂರು. ಸ್ನೇಹಮಯಿ ಕೃಷ್ಣ ಎಂಬುವರಿಂದ ಸಲ್ಲಿಸಲಾಗಿರುವಂತಹ ದೂರು, ಅದರ ವಿಚಾರಣೆ ನಾಳೆ ನಡೆಯುತ್ತೆ. ಮೈಸೂರು ಮೂಲದ ಸ್ನೇಹಮಯಿ ಕೃಷ್ಣ ಇವರು PCR ಸ್ವೀಕರಿಸಿ ನಾಳೆಗೆ ವಿಚಾರಣೆ ಆಗಿದೆ. ಸೊ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ಮೂಲಕ PCR ಅನ್ನ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದ್ದಾರೆ. ದೂರಿನ ಪ್ರತಿಯನ್ನ ಪರಿಶೀಲನೆ ಮಾಡಿ ಈಗ ದೂರನ್ನ ಪಡೆದಿರುವಂಥದ್ದು ಕೋರ್ಟ್. ಇದರ ಬಗ್ಗೆ ನಾಳೆ ಕೋರ್ಟಲ್ಲಿ ವಿಚಾರಣೆ ನಡೆಯುತ್ತೆ. ಸಂಕಷ್ಟದ ಮೇಲೆ ಸಂಕಷ್ಟ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ದೂರು ದಾಖಲಾಗಿದೆ. ಇದೇ ವಿಚಾರವಾಗಿ, ಅಂದ್ರೆ ಈ ಮೂಡಾ ಪ್ರಕರಣದ ವಿಚಾರವಾಗಿ ಮತ್ತೊಂದು ದೂರು ದಾಖಲಾಗಿರುವಂಥದ್ದು. ಈ ದೂರಿನ ಪ್ರತಿ ಏನಿದೆಯಲ್ಲ, ಇದರ ಬಗ್ಗೆ ನಾಳೆ ಕೋರ್ಟಲ್ಲಿ ವಿಚಾರಣೆ ಆಗುತ್ತೆ. ಸೊ ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಇದ್ದಾರೆ. ನಾಳೆ ಒಂದು ಬೃಹತ್ ಕಾರ್ಯಕ್ರಮ ಇದೆ, ಜನಾಂದೋಲನ ಕಾರ್ಯಕ್ರಮ. ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ, ಶಕ್ತಿ ಪ್ರದರ್ಶನವನ್ನ ತೋರಿಸೋದಕ್ಕೆ ಸಿಎಂ ಅವರು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈಗ ಮತ್ತೊಂದು ದೂರು ಇವರ ಮೇಲೆ ಅದೇ ವಿಚಾರವಾಗಿ, ಅಂದ್ರೆ ಈ ಮೂಡಾ ಪ್ರಕರಣದ ವಿಚಾರವಾಗಿ ಮೈಸೂರು ಮೂಲದವರು ಸ್ನೇಹಮಯಿ ಕೃಷ್ಣ ಎಂಬುವರಿಂದ ಖಾಸಗಿ ದೂರು ದಾಖಲಾಗಿದೆ. ಮೂಡಾಗೆ ಸಂಬಂಧಿಸಿದಂತೆ ದಾಖಲೆ ಸಮೇತ PCR ಸಲ್ಲಿಕೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅದರ ವಿಚಾರಣೆ ನಾಳೆ ನಡೆಯುತ್ತೆ ಕೋರ್ಟಲ್ಲಿ. ಸೊ ನಾಳೆಗೆ ಅರ್ಜಿ ವಿಚಾರಣೆ ಆಗತ್ತೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಖಾಸಗಿ ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ TJ Abraham ಕೊಟ್ಟಿರುವಂತಹ ದೂರು, ಈಗ ಮತ್ತೊಂದು ದೂರು ದಾಖಲಾಗಿದೆ. ಸೊ ಈಗ ಎರಡು ದೂರಿನ ಪ್ರತಿ ಏನಿದೆಯಲ್ಲ ಅದರ ಬಗ್ಗೆ ವಿಚಾರಣೆ ನಡೆಯುತ್ತೆ. ಮತ್ತೊಂದು ಕಡೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡಬೇಕಾ ಬೇಡವಾ ಅನ್ನುವಂಥದ್ದು ಗೊಂದಲ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾರಾ ಇಲ್ಲ ಅನ್ನೋದು. ಇದರ ಜೊತೆಗೆ ಈಗ ಇನ್ನೊಂದು ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಸಹಜವಾಗಿ ಎದುರಿಸ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಈ ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ ಅಲ್ಲಿ ನಾಳೆ ಅಂತೂ ವಿಚಾರಣೆ ಆಗತ್ತೆ. ಮತ್ತೊಂದು ಕಡೆ ಬಿಜೆಪಿ ಕಡೆಯಿಂದ ನಡೀತಾ ಇರುವಂತಹ ಪಾದಯಾತ್ರೆ ಈ ಮೂಡ ಹಗರಣದ ವಿಚಾರವಾಗಿ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ನಿರ್ಧಾರವನ್ನ ಬಿಜೆಪಿ ಮತ್ತೆ ಜೆಡಿಎಸ್ ಮಾಡಿದೆ. ಇದರ ಜೊತೆಗೆ ಈಗ ಮತ್ತೊಂದು ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಈ ದೂರಿನ ಪ್ರತಿಯಲ್ಲಿ ಏನಿದೆ ಅನ್ನೋದು ಅದರ ಬಗ್ಗೆ ನಾಳೆ ವಿಚಾರಣೆ ಆಗತ್ತೆ. ಈಗ PCR ಸಲ್ಲಿಕೆ ಅಂತೂ ಆಗಿದೆ. ಸೊ ನಾಳೆ ಇದರ ಬಗ್ಗೆ ವಿಚಾರಣೆ ಆಗತ್ತೆ. ಕಾದು ನೋಡಬೇಕು ನಾಳೆ ಯಾವ ರೀತಿಯಾಗಿ ಇದರ ಬಗ್ಗೆ ವಿಚಾರಣೆ ನಡೆಯುತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.